ಪಾಕ್ ಪರ ಗೂಢಾಚಾರಿಕೆ ಮಾಡ್ತಾ ಇದ್ದ ವಿಷಕನ್ಯೆ ಜ್ಯೋತಿ ಮಲ್ಹೋತ್ರಾಳಿಗೆ ಪಾಕ್ ಜೊತೆ ಯಾವ ಮಟ್ಟಿಗೆ ನಂಟಿತ್ತು ಅನ್ನೋದು ಈಗಾಗಲೇ ಬಯಲಾಗಿದೆ. Pakistan ಆಕೆಯನ್ನ ಯಾವ ರೀತಿಯಲ್ಲಿ VIP treatment ಅನ್ನ ನೀಡ್ತಾ ಇತ್ತು ಅನ್ನೋದ್ರ ಬಗ್ಗೆ ಸ್ಕಾಟ್ಲ್ಯಾಂಡ್ನ ಒಬ್ಬ Youtuber ವಿಡಿಯೋದಲ್ಲಿ ಈಗ ಬಹಿರಂಗ ಆಗಿದೆ. ಸದ್ಯ ವೈರಲ್ ಆಗಿರುವಂತಹ ವಿಡಿಯೋ ನೋಡಿ ಜ್ಯೋತಿ ಮಲ್ಹೋತ್ರಾಳಿಗೆ Pakistan ದಲ್ಲಿ ಇಷ್ಟೊಂದು ನೆಟ್ವರ್ಕ್ ಇತ್ತ ಅಂತ ಜನರು ಹುಬ್ಬ ಹಾರಿಸ್ತಿದ್ದಾರೆ. ಅಷ್ಟಕ್ಕೂ ಆ ವಿಡಿಯೋದಲ್ಲಿ ಏನಿದೆ ಅಂತೀರಾ, ನೀವೇ ನೋಡಿ.
JyotiMalhotra ಉಂಡ ಮನೆಗೆ ಎರಡು ಬಗೆದ ದೇಶದ್ರೋಹಿ. ಇವಳ ಒಂದೊಂದು ಚರಿತ್ರೆಯು ದೇಶವನ್ನ ಬೆಚ್ಚಿ ಬೀಳಿಸಿದ್ದವು. ಈಗ ಆಕೆಯ ಮತ್ತೊಂದು ರೂಪ ಬಯಲಾಗಿದೆ. ಅದು ಆಕೆ Pakistan ದ ಬೀದಿ ಬೀದಿಯಲ್ಲಿ ಯಾವ ಮಟ್ಟಿಗಿನ ಸೆಕ್ಯೂರಿಟಿ ಇಟ್ಕೊಂಡು ಓಡಾಡ್ತಿದ್ಲು ಎಂಬುದು ಸ್ಕಾಟಿಷ್ ಯೂಟ್ಯೂಬರ್ನೊಬ್ಬ ಬಯಲು ಮಾಡಿದ್ದಾನೆ. 2 ತಿಂಗಳ ಹಿಂದೆ ಮಾಡಿದ ವಿಡಿಯೋದಲ್ಲಿ JyotiMalhotra Pakistan ದ ಬೀದಿಯಲ್ಲಿ ಕಾಣಿಸಿಕೊಂಡಿದ್ದು, ಆಕೆಗೆ ಇದ್ದ VIP security ಕಂಡು ಆ ಯೂಟ್ಯೂಬರ್ರೇ ಬೆಚ್ಚಿ ಬಿದ್ದಿದ್ದಾನೆ. ಪಾಕ್ ಬೀದಿಯಲ್ಲಿ ವಿಷಕನ್ಯೆಯ ಬಿಂದಾಸ್ ಓಡಾಟ. ಆಕೆಯ ಕಾವಲಿಗೆ AK-47 ಗನ್ನೊಂದಿಗೆ 6 ದಾಂಡಿಗರು. ಹೀಗೆ ಸೆಲ್ಫಿ ವಿಡಿಯೋ ಮಾಡಿಕೊಂಡು Pakistan ದ ಬೀದಿ ಬೀದಿಯಲ್ಲಿ ಅಲೆಯುತ್ತಿರುವ ಸ್ಕಾಟ್ಲ್ಯಾಂಡ್ನ Youtuber ಹೆಸರು ಕಲಂ ಮಿಲ್. ಕರ್ನಾಟಕದ ಡಾಕ್ಟರ್ ಬ್ರೋ ರೀತಿ ದೇಶ ವಿದೇಶಗಳನ್ನ ಸುತ್ತಿ ಅಲ್ಲಿಯ ವಿಶೇಷತೆಗಳನ್ನ ತೆರೆದಿಡ್ತಾನೆ. ಈತ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಇದೇ ವರ್ಷ ಮಾರ್ಚ್ 1ರಂದು ಅಪ್ಲೋಡ್ ಮಾಡಿರುವ ವಿಡಿಯೋ ಇದು. 41 ನಿಮಿಷ 56 ಸೆಕೆಂಡ್ಗಳ ಈ ವಿಡಿಯೋದಲ್ಲಿ ಅಚಾನಕ್ಕಾಗಿ ಒಂದು ಯುವತಿಯನ್ನ ಈತ ನೋಡ್ತಾನೆ. ಆಕೆಯ ಸುತ್ತಲೂ 6 ದಾಂಡಿಗರು AK-47 gun ಹಿಡಿದುಕೊಂಡು ಕಾವಲಿಗೆ ನಿಂತಿದ್ದು ನೋಡಿ ಆತನೇ ಒಂದು ಕ್ಷಣ ಗಾಬರಿಯಾಗ್ತಾನೆ. ಸ್ವಲ್ಪ ಸೂಕ್ಷ್ಮವಾಗಿ ನೋಡಿ, ಅದು ಬೇರೆ ಯಾರೂ ಅಲ್ಲ, ನಮ್ಮ ದೇಶದಲ್ಲಿಯೇ ತಿಂದು ಉಂಡು ದ್ರೋಹ ಬಗೆದ ಪಾಕ್ ಗೂಢಾಚಾರಿಣಿ JyotiMalhotra.
How will you feel about Pakistan?
I love it. Pakistan Zindabad.
Ah, that's great. Do you have to come to India? Have you ever come to India?
Yes, I've been to India, yeah.
I'm from India.
You're from India?
Yes.
All right, okay.
Yeah.
What do you think of Pakistan hospitality?
Yeah?
What do you think of Pakistan hospitality?
It's great.
Yeah.
Absolutely loving.
ಲಾಹೋರ್ನ ಅನಾರ್ಕಲಿ ಬೀದಿಯಲ್ಲಿ ಜ್ಯೋತಿ. ಪಾಕ್ ಜೊತೆಗೆ ನಂಟಿಗೆ ಮತ್ತಷ್ಟು ಸಾಕ್ಷಿ ನೀಡಿದ ವಿಡಿಯೋ. Pakistan ದೊಂದಿಗೆ ಸೇರಿ ಭಾರತಕ್ಕೆ ಸಂಬಂಧಿಸಿದ ಮಾಹಿತಿ ನೀಡುತ್ತಾ ಇದ್ದ JyotiMalhotra ಲಾಹೋರ್ನ ಬೀದಿಯಲ್ಲಿ ಹೇಗೆ ಅಲೆಯುತ್ತಿದ್ದಾಳೆ ನೋಡಿ. ಅನಾರ್ಕಲಿ ಮಾರುಕಟ್ಟೆಯ ರಸ್ತೆಯಲ್ಲಿ ಬರೋಬ್ಬರಿ 6 ಜನ ಅಂಗರಕ್ಷಕರೊಂದಿಗೆ, ಅದರಲ್ಲೂ AK-47 ಹಿಡಿದುಕೊಂಡು ನಿಂತವರೊಂದಿಗೆ ಆಕೆ ಹೇಗೆ ಬಿಂದಾಸಾಗಿ ಸುತ್ತಿದ್ದಾಳೆ ಅಂದ್ರೆ ನೀವೇ ಊಹಿಸಿ ಆಕೆಗೆ ಪಾಕ್ ಜೊತೆಗಿನ ನಂಟು ಯಾವ ಮಟ್ಟಿಗೆ ಇರಬಹುದು ಎಂದು. ಸದ್ಯ ಈ ದೇಶದ್ರೋಹಿ ವಿಷಕನ್ಯೆಯನ್ನ ಹರಿಯಾಣ ಕೋರ್ಟ್ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದು, ಇನ್ನು ಯಾವೆಲ್ಲ ಬೆಚ್ಚಿ ಬೀಳಿಸುವ ಮಾಹಿತಿಗಳು ಬರಲಿವೆಯೋ ಕಾದ್ ನೋಡಬೇಕಾಗಿದೆ. Gopal Kulkarni, news desk, guarantee news.